ಎಲ್ರಿಗೂ ನಮಸ್ಕಾರ. prasadಕ್ಕೆ ಅಂತ ವಿಶೇಷವಾಗಿ ಹಸಿರು ಕಾಳಿನಿಂದ ಮಾಡುವಂತಹ ಒಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಹಸಿರು ಕಾಳಿನ ಈ ಸ್ವೀಟ್ ಜೊತೆಗೆ ಹಸಿರು ಕಾಳಿನ ಮಹತ್ವವನ್ನು ಕೂಡ ತಿಳಿಸ್ತೀನಿ. ಮೊದಲಿಗೆ ಒಂದು ಲೋಟ ಆಗುವಷ್ಟು ಹಸಿರು ಕಾಳನ್ನು ಅಳ್ಕೊಂಡು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈ ಹಸಿರು ಕಾಳನ್ನು ಚೆನ್ನಾಗಿ ಒಂದು 2-3 ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಇದರಲ್ಲಿ ಕ್ವಾಲಿಟಿ ಚೆನ್ನಾಗಿರುವಂಥ ಹಸಿರು ಕಾಳನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ನಂತರ ಈ ಥರ ತೊಳ್ಕೊಂಬಿಟ್ಟು ಆಮೇಲೆ ಅದಕ್ಕೆ 2 ಲೋಟ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ಓವರ್ ನೈಟ್ ಅದನ್ನು ನೆನೆಯೋದಕ್ಕೆ ಬಿಡ್ತಿದ್ದೀನಿ. ನಂತರ ನೆಕ್ಸ್ಟ್ ಡೇ ಡಬಲ್ ಆಗಿರುತ್ತೆ. ಈ ಥರ ನೋಡಿ, ಇಷ್ಟು ಕಾಳಾಗಿದೆ, ಇಷ್ಟು ನೆಂದು ಇಷ್ಟು ಒದಗಿದೆ. ನಂತರ ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೋಬೇಕು. ನಂತರ ಅದು ಮುಳುಗುವಷ್ಟು ನೀರನ್ನು ಹಾಕಬೇಕು. ನಂತರ ಇದನ್ನು 3 ವಿಸಿಲನ್ನು ಹಾಕಿಸ್ಲಿಕ್ಕಿದೆ. ನಮ್ಮಂತಹ ವೆಜಿಟೇರಿಯನ್ಸಿಗೆ ಇದು ಪ್ರೋಟೀನ್ನ ಪೂರೈಸುತ್ತೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ BP ಕೂಡ ಕಡಿಮೆ ಮಾಡುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು ಇದು. ಕ್ಯಾಲ್ಶಿಯಂ ಮತ್ತು ಮ್ಯಾಗ್ನೀಷಿಯಮ್ ಇದರಲ್ಲಿ ಹೇರಳವಾಗಿ ಇರೋದ್ರಿಂದ ಮೂಳೆಗಳಿಗೆ ಕೂಡ ಒಳ್ಳೆಯದು. ಇದನ್ನು ಮೊಳಕೆ ಕಟ್ಟಿ ಅದನ್ನು ಸೇವಿಸೋದ್ರಿಂದ, ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ. ಈ ಥರ ನೋಡಿ, ಚೆನ್ನಾಗಿ ಬೆಂದಿದೆ ಹಸಿರು ಕಾಳು. ನೋಡಿ, ಚೆನ್ನಾಗಿ ಬೆಂದಿರಬೇಕು. 3 ವಿಸಿಲ್ ಹಾಕಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಇಷ್ಟು ಬೆಂದ ಮೇಲೆ ಇದನ್ನು ಸ್ಟೇನರಲ್ಲಿ ಸ್ಟೇನ್ ಮಾಡ್ಕೋಬೇಕು. ನೀರಿನ ಅವಶ್ಯಕತೆ ಇಲ್ಲ, ನಮಗೆ ಬರೀ ಹಸಿರು ಕಾಳಿನ ಅಗತ್ಯ ಇದೆ. ಈ ನೀರನ್ನು ಬೇಕಿದ್ದರೆ ಯಾವುದಾದ್ರೂ ಕಟ್ಟಿನ ಸಾರು ಈ ಥರದ್ದಕ್ಕೆ ಯೂಸ್ ಮಾಡ್ಬೋದು. ಈ ಥರ ಸ್ಟೇನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಲೋಟ ಆಗುವಷ್ಟು ಹಸಿಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. 1 ಕಪ್ ಹಸಿರು ಕಾಳಿಗೆ 1 ಕಪ್ಪು ಹಸಿಕಾಯಿ ತುರಿನ ಸೇರಿಸ್ಬೇಕು. ನಂತರ 1 ಕಪ್ನಷ್ಟು ಬೆಲ್ಲನ ಹಾಕ್ಕೋತಾ ಇದ್ದೀನಿ. ನಾನು ಮನೆ ಬೆಲ್ಲನ ತಗೋತಾ ಇದ್ದೀನಿ. ಬೆಲ್ಲದ ಅಚ್ಚು ಅಂತ ಆದರೆ ಅದನ್ನು ಕಟ್ ಮಾಡಿ ಸ್ವಲ್ಪ ನೀರು ಹಾಕಿ ಕರಗಿಸಿ ಸೋಸ್ಕೊಂಡು ಯೂಸ್ ಮಾಡಿ. ಕೆಲವೊಂದು ಬೆಲ್ಲದಲ್ಲಿ ಕಲ್ಲು ಇರುತ್ತೆ, ಹಾಗಾಗಿ ನಂತರ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಂತರ ಅದನ್ನು ಒಲೆ ಮೇಲೆ ಇಟ್ಟು ಬಿಸಿ ಆಗೋದಕ್ಕೆ ಬಿಟ್ಬಿಡಬೇಕು. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ.
ಈ ಥರ ಕನ್ಸಿಸ್ಟೆನ್ಸಿಲಿ ಇರೋದು ಕುದ್ದು ಕುದ್ದು ಸ್ವಲ್ಪ ಗಟ್ಟಿಯಾಗುತ್ತೆ. ನಂತರ ಇದಕ್ಕೆ ಫ್ಲೇವರಿಗೋಸ್ಕರ ಏಲಕ್ಕಿನ ಕುಟ್ಟಿ ಸೇರಿಸ್ಕೋಬೇಕು. ನಾನೊಂದು ನಾಲ್ಕಾರು ಏಲಕ್ಕಿನ ಈ ಥರ ತಗೊಂಡು ಕುಟ್ಟಿ ಸೇರಿಸ್ತಾ ಇದ್ದೀನಿ. ಈ ಹಸಿರು ಕಾಳನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ಹೃದಯದ ಸಂಬಂಧಿ ಕಾಯಿಲೆಗಳು ಬರೋಲ್ಲ ಅಂತ ಹೇಳ್ತಾರೆ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ಹಸಿರು ಕಾಳನ್ನು ಪೌಡ್ರ್ ಮಾಡಿ ಅದನ್ನು ಫೇಸ್ ಪ್ಯಾಕ್ ರೀತಿ ಕೂಡ ಬಳಸ್ತಾರೆ. ಚರ್ಮದ ಕಾಂತಿಗೂ ಕೂಡ ಈ ಹಸಿರು ಕಾಳು ಯೂಸ್ ಆಗುತ್ತೆ ಅಂತ ಹೇಳಲಾಗುತ್ತೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿ ಅದು ಆಮೇಲೆ ಈ ಥರ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಆಟೋಮೆಟಿಕಲಿ. ಇದರಲ್ಲಿ ನಾರಿನ ಅಂಶ ಇರೋದ್ರಿಂದ ಜೀರ್ಣಕ್ರಿಯೆಗೂ ಕೂಡ ತುಂಬಾ ಒಳ್ಳೆಯದು. ನನ್ನ ರೆಸಿಪಿಗಳು ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.